ನೋಡ್ರಿ ಏನೇನು ಮಾಡ್ತಾ ಇದಾರೆ. ಆ ಕಡೆ ತಿರ್ಗಾಡ್
ಹಾಯ್ ಮ್ಯಾಲಿ ತಳಕ ಇಲ್ಲೇ ಆಡಿಯೋ
ಜರ ಜರ ಚಂದ ನಾಳೆ ನಾಳೆ ಬರ್ತದ
ಏನ್ ಪೂರಾ ತೌಸಂಡ್ ಮಾಡೋಡಿದು ಇಲ್ಲನೇ ನಳ್ಳು ಬಿಸಿಲು ಹೋಗಿತ್ತು ಇಬ್ಬರು ತೌಸಂಡ್ ಮಾಡೋದಿತ್ತು.
ನೆರಳು ಅಂತಾರ ಅದಕ್ಕ. ಒಂದು ಕೈ ಇವಾಗ ಸ್ನೇಹಿತರೆ, welcome back to my YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನೋಡಿ ಸ್ನೇಹಿತರೆ, ಇವಾಗ ಇವತ್ತು ಮೂರು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬ್ಲಾಗು. ಮಾರ್ನಿಂಗ್ ನಾ ಅಂದರೆ ಟಿಫಿನ್ ಮಾಡಿದ್ವಿ ಸ್ನೇಹಿತರೆ. ಇವತ್ತು ನೀರು ಬಂದೀವಲ್ಲ, ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬರೀ ಇವತ್ತು ಇವಾಗ ಅಡಿಗೆ ಮಟ್ಕೆನ್ಕಾಯಿ ಮಾಡೋಣ ಅನ್ಕೋತಾ ಇದ್ದೀನಿ. ಇವಾಗ ಮಕ್ಕಳೆಲ್ಲ ಹೊರಗಡೆ ಹೋಗಿದ್ದಾರೆ ಸ್ನೇಹಿತರೆ. ಇವತ್ತು ಅವರಿಗೆ ಸ್ಕೂಲ್ ರಜೆ, ಅದ್ರ ಸಲುವಾಗಿ ಫುಲ್ ಹೊರ ಹೊರಗೆ ಊಟ ಮಾಡೋದು, ಹೊರಗೆ ಆಡೋದು ಮಾಡ್ತಾ ಇದ್ದಾರೆ. ಇವಾಗ ನಾನು ಇರೋದು ನಮ್ಮ ಯಜಮಾನ್ರ ಮನೆಯಲ್ಲಿ ನೋಡ್ರಿ. ನೋಡ್ರಿ ಅವರು ಇವಾಗ ಇವಾಗ ನಾನು ಮಧ್ಯಾಹ್ನದ ಊಟ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮಟ್ಕೆನ್ಕಾಯಿ ಮಾಡೋಣ ಅನ್ಕೋತಾ ಇದ್ದೀನಿ. ಬರ್ರಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಮ್ಮ ಮಕ್ಕಳು ಬಂದ್ರಂದ್ರೆ ನಿಮಗೆ ತೋರಿಸ್ತೀನಿ. ಬರ್ರಿ, ಇವಾಗ ಮಟ್ಕೆನ್ಕಾಯಿ ಪಲ್ಯ ಯಾವ ಥರ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡ್ರಿ. ಮಟ್ಕೆನ್ಕಾಯಿ ಪಲ್ಯ ಮಾಡೋದು ಯಾವ ರೀತಿ ಅಂತ ಕಟ್ ಮಾಡಿ ಇಟ್ಟಿದ್ದೀನಿ, ತೊಳೆದು ಕಟ್ ಮಾಡಿ ಇಟ್ಟಿದ್ದೀನಿ ಸ್ನೇಹಿತರೆ. ಇದಕ್ಕೆ ಒಂದು ಸ್ವಲ್ಪ ಚೆನ್ನಾಗಿ ಬೇಳೆ ಸೇರಿಸ್ಬಿಟ್ಟು ಮಾಡೋಣ ಅನ್ಕೋತಾ ಇದ್ದೀನಿ ನೋಡ್ರಿ. ಇದಕ್ಕೆ ಏನೇನು ಬೇಕಂತ ನಿಮ್ಗೆ ತೋರಿಸ್ತೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಪೇಸ್ಟು, ಒಂದು ನಾಲ್ಕು ಮೆಣಸಿನ್ಕಾಯಿ, ಇದರಲ್ಲೇ ಕೊತ್ತಂಬರಿ ಮತ್ತು ನೋಡ್ರಿ ನಿಮ್ಗೆ ಕಾಣಿಸುತ್ತೆ, ಕೊತ್ತಂಬರಿ ಮತ್ತು ಕರಿಬೇವು ಮಿಕ್ಸ್ ಮಾಡಿಟ್ಟಿದ್ದೀನಿ. ಒಂದು ಎರಡರಿಂದ ಮೂರು ಟೊಮೊಟೊ, ಚಣಿಗೆ ಬೇಳೆ, ಮಟ್ಕಿನಕಾಯಿ. ಇವಾಗ ನೋಡ್ರಿ ಕಾಯಿ ಬೀಜ ಕೂಡ ಹುರಿದಿಟ್ಟಿದ್ದೀನಿ. ಇವಾಗೆ ಜಸ್ಟ್ ಹುರಿದಿಟ್ಟಿದ್ದೀನಿ ನೋಡ್ರಿ. ಇವಾಗ ತಾನೇ ಏನೋ ಸ್ವಲ್ಪ ಗರಂ ಇವಾಗ ಮಿಕ್ಸಿಯಲ್ಲಿ ಹಾಕೋಬೇಕು. ಇವಾಗ ಒಂದು ಸ್ವಲ್ಪ ತಣ್ಣಗಾದು ಅಂದರೆ ಮಿಕ್ಸಿಯಲ್ಲಿ ಹಾಕೋಬೇಕು. ಇವಾಗ ಗರಂ ಇದ್ದಿನ ಗರಂ ಇರುವಾಗಲೇ ಹಾಕಿದೇವು ಅಂದರೆ ಒಂದು ಸ್ವಲ್ಪ ಅದು ಬ ಸಣ್ಣದಾಗಲ್ಲ, ಅಂಟ್ಕೊಳ್ಳುತ್ತೆ. ಇವಾಗ ಬರ್ರಿ ಸ್ನೇಹಿತರೆ, ಇವಾಗ ಹುರಿದುಕೊಳ್ಳೋಣ. ಗ್ಯಾಸ್ ಆನ್ ಇದೆ ಸ್ನೇಹಿತರೆ. ಒಂದು ಸ್ವಲ್ಪ ಕೆಳಗಡೆ ನೀರು ಇರ್ತಾವಲ್ಲ, ಡೈರೆಕ್ಟ್ ಹಾಕಿದ್ರೆ ನೀರು ಕೂಡ ಮಿಕ್ಸ್ ಆಯ್ತವೆ. ಅದ್ರ ಸಲುವಾಗಿ ಈ ಥರ ತೊಳೆದಿಕ್ಕಿದ್ದೀನಲ್ಲ ನೋಡ್ರಿ ನೀರು, ಅದ್ರ ಸಲುವಾಗಿ ಈ ಥರ ಕೈಲಿಂದ ಚೆನ್ನಾಗಿ ಬಳಿ ಹಾಕಿ ಮಾಡಿದ್ರೆ ಸೂಪರ್ ಇರುತ್ತೆ ಸ್ನೇಹಿತರೆ. ಚಪಾತಿ ಇಲ್ಲಾಂದರೆ ರೊಟ್ಟಿ ಎರಡರ ಜೊತೆ ಸೂಪರ್ ಇರುತ್ತೆ. ನಾನು ಚಪಾತಿ ಮಾಡೋಣ ಅನ್ಕೋತಾ ಇದ್ದೀನಿ. ಫುಲ್ ಮಾಡೋಣ, ಸಣ್ಣದಿಕ್ಕಿದ್ದೀನಿ ನೋಡ್ರಿ. ಚಪಾತಿ ಮಾಡೋಣ ಅಂತ ಹಿಟ್ಟು ಕೂಡ ನಾದಿ ಇಟ್ಟಿದ್ದೀನಿ, ನೋಡ್ತಿರ್ಬೋದು. ಸ್ವಲ್ಪ ಮೆತ್ತಗೆ ಇವಾಗೆ ಜಸ್ಟ್ ಈ ಥರ ಮುಟ್ಟಿ ನೋಡಿದೆ. ಈಗ ಈ ಥರ ಗಾಯ ಕೂಡ ಇದೆ, ಹಾಗೆ ಇದೆ ನೋಡ್ರಿ. ಒಂದು ಸ್ವಲ್ಪ ಹಿಟ್ಟು ತೆಗೆದಿಕ್ಕಿದ್ನಿ. ಮೊದಲು ಇವಕ್ಕೆ ಚೆನ್ನಾಗಿ ಎಣ್ಣೆ ಮಿಕ್ಸ್ ಮಾಡಿಕೊಂಡು ಹುರಿದ್ಕೋಬೇಕು ಸ್ನೇಹಿತರೆ. ಆವಾಜ್ ಬರ್ತಾ ಇದೆ, ಬಂದ್ರು ಅನ್ಸುತ್ತೆ, ಬಂದಿಲ್ಲ ನೋಡಿ ಸ್ನೇಹಿತರೆ. ಇನ್ನು ಬಟ್ಟೆ ಒಕ್ಕೋಬೇಕು ಸ್ನೇಹಿತರೆ, ಬಟ್ಟೆ ಕೂಡ ಒಗ್ದಿಲ್ಲ. ಅಡುಗೆ ಮಾಡಿಬಿಟ್ಟು ಬಟ್ಟೆ ಒಗಿತೀನಿ ನೋಡ್ರಿ. ನೀರು ತುಂಬಿಕ್ಕಿದ್ದೀನಿ. ಫಿಲ್ಟರ್ ನೀರು ಬಂದರೆ ಕೆಲಸ ಜಲ್ದಿ ಆಗಲ್ಲ ಸ್ನೇಹಿತರೆ. ಗಿಡಕ್ಕೆ ಕೂಡ ನೀರು ಹಾಕಿದ್ದೀನಿ, ನೀರೆಲ್ಲ ಹೋಗ್ಬಿಟ್ಟು ಇವಾಗ ಎಣ್ಣೆ ಸೇರಿಸ್ಕೊಳ್ಳೋಣ.
ಸ್ವಲ್ಪ ಜಾಸ್ತಿ ಎಣ್ಣೆ ಸೇರಿಸ್ಕೋಬೇಕು. ಅಷ್ಟು ಗಟ್ಟಿಲ್ಲ ಸ್ನೇಹಿತರೆ, ಎಳಿ ಸವಾಲ್ ಸ್ವಲ್ಪ ಎಣ್ಣೆಯಲ್ಲಿ ಮಾಡಿದ್ರೆ ಟೇಸ್ಟ್ ಆಗುತ್ತೆ. ಯಾರ್ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಲೈಕ್ ಮಾಡೋದು ಮರಿಬೇಡ್ರಿ ಸ್ನೇಹಿತರೆ. ಸಂಡಿಗೆ ಬೇಳೆ ಒಂದು ಸ್ವಲ್ಪ ನೀರು ಸೇರಿಸಿ ನೀರು ಹಾಕಿಬಿಟ್ಟು ತೊಳೆದು ಮತ್ತೆ ನೀರು ಹಾಕಿಟ್ಟಿದ್ದೀನಿ ನೋಡ್ರಿ. ಸಂಡಿಗೆ ಬೇಳೆ ಹಾಕಿ ಮಾಡಿದ್ರೆ ಕಾಂಬಿನೇಷನ್ ಸೂಪರ್ ಇರುತ್ತೆ. ಜಾಸ್ತಿ ಜನ ಮಾಡ್ತಾ ಇಲ್ಲ, ಫ್ರೈ ಮಾಡ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಮೊದಲು ಮಾಡ್ತಿದ್ರು, ಇವಾಗ ಮಾಡ್ತಿಲ್ಲ ಯಾರು. ಇವಾಗ ನಾನು ಸ್ವಲ್ಪ ಆಗಬೇಕು. ಇವಾಗ ಈ ಕಡೆ ಕೂಡ ಗ್ಯಾಸ್ ಆನ್ ಮಾಡಿದ್ದೀನಿ ನೋಡ್ರಿ. ಈಗ ಎಣ್ಣೆ ಸೇರಿಸ್ಕೊಂಡು ಜಾಸ್ತಿ ಮಾಡ್ತಿದ್ರು, ಜಾಸ್ತಿ ಜನ ಇದ್ದರೆ ಬೇಳೆ ಜಾಸ್ತಿ ಹಾಕಿಬಿಟ್ಟು ತರಕಾರಿ ಕಡಿಮೆ ಹಾಕಿಬಿಟ್ಟು ಮಾಡ್ತಿದ್ರು. ಇವಾಗ ಯಾರು ಮಾಡ್ತಾ ಇಲ್ಲ. ಏನು ಏನು ತೊಗೊಂಡ್ರು ನೀರು ಹಾಕದೇನೆ ಫ್ರೈ ಮಾಡ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಇವಾಗ ಒಂದು ಮಟ್ಟಿಗೆ ಆಯಿತು ಸ್ನೇಹಿತರೆ, ಆಫ್ ಮಾಡಿರ್ತೀನಿ. ಇವಾಗ ಈ ಕಡೆ ಬರ್ರಿ. ಇದು ಸ್ವಲ್ಪ ಸಾಸಿವೆ, ಅವು ಚಿಟಪಟ ಅಂತ ಸೌಂಡ್ ಬಂತಂದರೆ ಮತ್ತೆ ಜೀರಿಗೆ ಸೇರಿಸ್ಕೊಳ್ಳೋಣ. ಇದು ತೆಗಿ ತೆಗಿತೀನಿ ಸ್ನೇಹಿತರೆ. ನೋಡಿ ಮತ್ತೆ ಅದೇ ಪ್ಲೇಟಲ್ಲಿ ತೆಗಿತಾ ಇದ್ದೀನಿ. ಒಂದು ಕೈ ಫೋನ್ ಹಿಡ್ದೀನಿ, ಒಂದು ಕೈ ಅಂದರೆ ಆಗಲ್ಲ ಸ್ನೇಹಿತರೆ, ಅದ್ರ ಸಲುವಾಗಿ ಒಂದು ಕೈ. ಇವಾಗ ನೋಡ್ರಿ ಈ ಕಡೆ ಯಾವ ಥರ ಹುರಿದಿದ್ದೀನಿ. ಇವಾಗ ಸೈಡಿಗೆ ಎತ್ತಿಡ್ಬಿಡೋಣ. ನಾನು ಪಲ್ಯ ಮಾಡುವಷ್ಟರಲ್ಲಿ ಹಿಟ್ಟು ಕೂಡ ಪೂರ ಮೆತ್ತಗಾಗ್ಬಿಡುತ್ತೆ. ನೋಡ್ರಿ ಸೌಂಡ್ ಬರ್ತಾ ಇದೆ. ಇವಾಗ ಜೀರಿಗೆ, ಇವಾಗ ಇವಾಗ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಕೂಡ ಬರ್ತಾ ಇದೆ ನೋಡ್ರಿ. ಮತ್ತೆ ಫೋನ್ ಇದೆ ಅಲ್ಲ ಸ್ನೇಹಿತರೆ ಸ್ವಲ್ಪ. ಇವಾಗ ಈ ಥರ ಚೆನ್ನಾಗಿ ನೋಡ್ರಿ ಬಿಸಿಲು ಬಂತು. ಇವಾಗ ಒಂದು ನಾಲ್ಕು ಮೆಣಸಿನ್ಕಾಯಿ ನೋಡ್ರಿ, ನಮ್ಮ ಬೆಕ್ಕು ಯಾವ ಥರ ಮಲಗಿದೆ. ಇವಾಗ ಒಂದು ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೊಳ್ಳೋಣ. ಇವತ್ತು ಬೆಳ್ಳುಳ್ಳಿ ಪೇಸ್ಟು ಮೊದಲಿಗೆ ಹಾಕ್ತಿದ್ದೆ, ಇವತ್ತು ಇವ ಇದು ಸ್ವಲ್ಪ ಅಲ್ಲ ಲೇಟಾಗಿ ಹಾಕ್ತಿದ್ದೀನಿ. ಇವಾಗ ಟೊಮೊಟೊ, ಸಾಲ್ಟ್ ಸೇರಿಸ್ಕೊಂಡ್ಬಿಡೋಣ ಇದರಲ್ಲಿ. ಜಲ್ದಿ ಸಾಫ್ಟ್ ಆಯ್ತು ಸ್ನೇಹಿತರೆ ಸಾಲ್ಟ್ ಸೇರಿಸ್ಕೊಂಡ್ರೆ. ಇದು ಫ್ರೈ ಆಗೋ ಅಷ್ಟರಲ್ಲಿ ನೋಡ್ರಿ, ಕಾಯಿ ಬೀಜ ಏನು ಹುರಿದಿದ್ದೀನಲ್ಲ ಸ್ನೇಹಿತರೆ, ಅದು ಮಿಕ್ಸಿಯಲ್ಲಿ ಹಾಕ್ಬಿಟ್ಟೆ. ಮತ್ತು ಇದರಲ್ಲಿ ನೀರು ಕೂಡ ತೆಗೆದ್ಬಿಟ್ಟೆ. ಇವಾಗ ಸ್ವಲ್ಪ ಅರಿಶಿಣ ನೋಡಿ ಬಂದರು ಅವರು.
ಹಲೋ, ಚಪಾತಿ ಭಾತಿ ಚಪಾತಿ
ಆಯ್ತು ಚಪಾತಿ ನೋಡ್ರಿ ಎಷ್ಟು ಫಶನ ಬಂದು ನೋಡ್ರಿ ಅವ್ರಿಗೆ. ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಕಾಣಿದ್ರೆ ನೋಡ್ರಿ. ಇವನು ಕೂಡ ಬಂದ. ಇವಾಗ ಅದೇ ಟೈಮಲ್ಲಿ ಒಂದು ಸ್ವಲ್ಪ ಚಿಲ್ಲಿ ಪೌಡರ್, ನೀವು ಅನ್ಕೋತಿರ್ಬೇಕು ಜಾಸ್ತಿ ಚಿಲ್ಲಿ ಪೌಡರ್ ಯೂಸ್ ಮಾಡ್ತಾರಂತ. ಇಲ್ಲ ಸ್ನೇಹಿತರೆ, ಇದು ಅಷ್ಟು ಕಡಕ್ಕಿಲ್ಲ, ಭಾಳ ಅಂದ್ರೆ ಭಾಳ ಸಪ್ಪೆ ಇದೆ. ದುಕಾನದಲ್ಲಿ ಇರೋದು ಹೀಗೆ ಇರುತ್ತಲ್ವ. ಇವಾಗ ಇದೇ ಟೈಮಲ್ಲಿ ಒಂದು ಇದು ಚಣಗೆ ಬೇಳೆ ತೊಳೆದಿಟ್ಟಿದ್ದೀನಲ್ಲ, ಇವಾಗ ಇದು ಸೇರಿಸ್ಕೋಬೇಕು. ಕಾಯಿ ಬೀಜ ಪೌಡ್ರ್ ಹತ್ತಲ್ಲ ಸ್ನೇಹಿತರೆ ಇದಕ್ಕೆ, ಆದರೆ ಸ್ವಲ್ಪ ಯೂಸ್ ಮಾಡ್ತೀನಿ ನಾನು. ಚೆನ್ನಾಗಿ ಕಾಣಿಸುತ್ತೆ. ಸ್ವಲ್ಪ ಘಾಟ್ ಎದ್ದು ಬಿಟ್ಟಿತ್ತು ಸ್ನೇಹಿತರೆ. ಇದು ಹಸಿ ಸ್ಮೆಲ್ ಹೋಗ್ಬೇಕಲ್ಲ ಸ್ನೇಹಿತರೆ. ಏನಕ್ಕೆ ಇದು ಮೊದಲು ಹಾಕೊಂಡಿದ್ದೀನಿ ಅಂದರೆ, ಅದು ಮಟ್ಕೆನ್ಕಾಯಿ ಮೊದಲು ಹುರಿದಿನಲ್ಲ, ಅದರೊಳಗಿಂದ ಹಸಿ ಸ್ಮೆಲ್ ಹೋಗಿ ಹೋಗಿದೆ. ಈಗ ಇದು ಮೊದಲು ಮಟ್ಕೆನ್ಕಾಯಿ ಹಾಕೊಂಡ್ಬಿಟ್ಟು ಚ ಇದು ಚಣಗೆ ಬೇಳೆ ಹಾಕೊಂಡು ಅಂದರೆ ಇದು ಹಸಿ ಸ್ಮೆಲ್ ಹಾಗೆ ಇರುತ್ತೆ. ಅದು ಅದು ಒಂಥರ ಸ್ಮೆಲ್ ಬರುತ್ತೆ ಸ್ನೇಹಿತರೆ ಊಟ ಮಾಡೋ ಹೊತ್ತಲ್ಲಿ. ಅದ್ರ ಸಲುವಾಗಿ ಮೊದಲು ಇದು ಸೇರಿಸ್ಕೊಂಡಿದ್ದೀನಿ ನೋಡಿ. ನೋಡಿರಿ ಈ ಥರ ಆಯಿತು. ಇವಾಗ ಮಟ್ಕೆನ್ಕಾಯಿ ಸೇರಿಸ್ಕೊಂಡ್ಬಿಡೋಣ. ಇವಾಗ ಇನ್ನೊಂದು ಸ್ವಲ್ಪ ಅವರು ಹಾಸ್ ಯಾರಿಗೆ ಬರಲ್ಲ ಸ್ನೇಹಿತರೆ. ಸೂಪರ್ ಇರುತ್ತೆ ಸ್ನೇಹಿತರೆ ಚಣಗೆ ಬೇಳೆ ಜೊತೆ, ನನಗಿಷ್ಟ. ಹಾಟ್ ಇರುತ್ತೆ ಸ್ನೇಹಿತರೆ. ಒಂದ್ಸಲ ಹೊರಗೆ ಹೊರ ಒಂದ್ಸಲ ನೋಡ್ರಿ, ಕಿಟಕಿಯಲ್ಲಿ ಕಾಣಿಸ್ತಾ ಇದ್ದಾರೆ ನೋಡ್ರಿ. ಮತ್ತೆ ಮೇಲ್ಗಡೆ ಹೋಗ್ತಾ ಇದ್ದಾರೆ ನೋಡಿ ಸ್ನೇಹಿತರೆ, ಯಾವ ಥರ ಕಾಣಿಸ್ತಾ ಇದೆ ನೋಡ್ರಿ. ಸೂಪರ್ ಇರುತ್ತೆ ಸ್ನೇಹಿತರೆ ಚಪಾತಿ ಜೊತೆ. ಒಂದು ಸ್ವಲ್ಪ ಗರಂ ಮಸಾಲ ಸೇರಿಸ್ಕೊಂಡ್ಬಿಡೋಣ.
ಹೀಗೆ ಸ್ಮೆಲ್ ಸೂಪರ್ ಬರ್ತಾ ಬರ್ತಾ ಇದೆ ಸ್ನೇಹಿತರೆ. ಕಾಯಿ ಬೀಜ ಪೌಡರ್ ಸ್ಕಿಪ್ ಮಾಡೋಣ ಅನ್ಕೋತಾ ಇದ್ದೀನಿ. ಇದೇ ಸ್ಮೆಲ್ ಸೂಪರ್ ಆಗಿ ಬರ್ತಾ ಇದೆ. ಒಂದು ಸ್ವಲ್ಪ ಆದರೂ ಸೇರಿಸ್ಕೊಳ್ಳೋಣ ಸ್ನೇಹಿತರೆ, ಸಾಕು ಇಷ್ಟು. ಇದು ಕೂಡ ಜಾಸ್ತಿ ಆಗುತ್ತೆ. ಸ್ಮೆಲ್ ಸೂಪರ್ ಬರ್ತಾ ಇದೆ ಸ್ನೇಹಿತರೆ, ಅದ್ರ ಸಲುವಾಗಿ ಸ್ಕಿಪ್ ಮಾಡೋಣ ಅನ್ಕೋತಾ ಇದ್ದೀನಿ, ಅಂದ್ಕೊಂಡಿದ್ದೆ ಸಾರಿ. ಇವಾಗ ಬುಡ ಸ್ವಲ್ಪ ಸ್ವಲ್ಪ ಕೂಡ್ತಾ ಇದೆ. ಅಲ್ಲಿ ಅಂದ್ರೆ ಕಾಯಿ ಬೀಜ ಪೌಡರ್ ಹಾಕಿದ್ದೀನಲ್ಲ, ಒಂದು ಸ್ವಲ್ಪ ನೋಡ್ರಿ ಬುಡ ಕೂಡ್ತಾ ಇದೆ, ನಿಮ್ಗೆ ಕಾಣಿಸ್ತಿರ್ಬೋದು. ಇವಾಗ ಇದೇ ಟೈಮಲ್ಲಿ ನೀರು ಬಿಡೋಣ. ಇವಾಗ ನೋಡ್ರಿ ಸ್ವಲ್ಪ ಸ್ವಲ್ಪ ಬಿಟ್ಕೋಬೇಕು ಸ್ನೇಹಿತರೆ. ಜಾಸ್ತಿ ಮೆಂಬರ್ಸ್ ಇರೋರು ಒಂದು ಸ್ವಲ್ಪ ಜಾಸ್ತಿನೇ ನೀರು ಬಿಟ್ಕೋಬೇಕು. ನೀರು ಬಿಟ್ಕೊಂಡ್ರೆ ಪರವಾಗಿಲ್ಲ, ಟೇಸ್ಟ್ ಸೂಪರ್ ಇರುತ್ತೆ. ಈಗ ಉಳಿದಿರೋಷ್ಟು ನೀರು ಬಿಟ್ಕೋತೀನಿ ಸ್ನೇಹಿತರೆ. ಈಗ ಇನ್ನೊಂದು ಸ್ವಲ್ಪ ಹೊತ್ತು ಸೇರಿಸ್ಕೊಂಡು ಬಿಡೋಣ. ಅವತ್ತು ಕಡಿಮೆ ಹಾಕಿದ್ದೀನಲ್ವ, ಇನ್ನು ಸ್ವಲ್ಪ ನೀರು ಸೇರಿಸ್ಕೋಬೇಕು ಸ್ನೇಹಿತರೆ. ಗಟ್ಟಿ ಆಯ ಆಗುತ್ತೇನೋ ಅನ್ನಿಸ್ತಾ ಇದೆ. ಇನ್ನೊಂದು ಗ್ಲಾಸ್ ನೀರು ಸೇರಿಸ್ಕೊತೀನಿ, ಅನ್ನೋದ್ ಜೊತೆ ಕೂಡ ಆಯ್ತದೆ ನೋಡಿರಿ. ಕುದ್ದಿನ ಗಟ್ಟಿ ಆಯ್ತು ಸ್ನೇಹಿತರೆ, ಅದ್ರ ಸಲುವಾಗಿ ನೋಡಿರಿ. ಇನ್ನೂ ಒಂದು ಗ್ಲಾಸ್ ನೀರು ಸೇರಿಸ್ಕೊಂಡ್ಬಿಡೋಣ. ಇವಾಗ ಒಂದು ಹತ್ತು ಜಾಸ್ತಿ ಆಗುತ್ತೆ, ಒಂದು ಏಳು ಎಂಟು ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಕುದಿಸ್ಕೊಂಡ್ಬಿಟ್ರೆ ಆಯಿತು ನಮ್ಮ ಮಟ್ಟಿಕೆನ್ಕಾಯಿ ಪಲ್ಯ. ಈಗ ಮುಚ್ಚಳ ಮುಚ್ಚಿಬಿಡೋಣ. ನೋಡ್ರಿ ಎಣ್ಣೆ ಕೂಡ ತೆಕ್ಕೊಂಡು ಇಟ್ಕೊಂಡಿದ್ದೀನಿ ಚಪಾತಿ ಮಾಡೋದಕ್ಕೆ. ಇವಾಗ ಬರ್ರಿ ಚಪಾತಿ ಮಾಡೋಣ. ನೋಡ್ರಿ ಇವ್ರು ಏನೇನು ಮಾಡ್ತಾ ಇದ್ದಾರೆ.
ಹಾಯ್ ಮ್ಯಾಲಿ ತಳಕ ಇಲ್ಲೇ ಆಡಿದೆವು,
ಆ ಕಡೆ ಕಡೆ ತಿರ್ಗಾಡ್ ಬಂದ್ರಿ, ಜರ ತೆಳ ಚಂದ ಕಾಣತ್ತೆ, ತಿರ್ಗದೆ ತಿರ್ಗದ.
ದೈವನ್ ಸಂಗಟ ಆಡಿದೆವು.
ಕೆಳಗಡೆ ಅಕ್ಕನ ಮಗ ಹಣ ಸ್ನೇಹಿತರೆ. ಏನು
ಬಕ್ಕಳ ಗರ್ಮಿ ಮಮ್ಮಿ, ಬಕ್ಕಳ ಗರ್ಮಿ ಅದನ್ನ.
ನೋಡಿ ಫಶಿನ ನೋಡು. ನಾ ಯಾಕೆ ಹೋಗಿರಿ?
ಅಲ್ಲಿ ಅಳು ಬಂದಿತ್ತು,
ನಳ ಬಂದಿತ್ತು. ಏನ್ ನಳ ಬಂದಿತ್ತು?
ನಳ ಬಂದಿತ್ತು.
ನಳ ನಳ ಎಲ್ಲಿ ಬರ್ತದ?
ಏನ್ ಪೂರಾ ತೌಸಂಡ್ ಮಾಡಿ ಆಡಿದೆವು. ಇಲ್ಲಾನೆ ನಳ್ಳು ಬಿಸಿಲು ಹೋಗಿತ್ತು. ಇಬ್ಬರು ತೌಸಂಡ್ ಮಾಡಿ ಮಿಕ್ಸ್ ಮಾಡಿ ಒಂದ್ ಕವರ್ನ ಹಾಕಿ ಇನ್ನೊಂದ್ ಕವರ್ ತಂದೆ, ಇನ್ನೊಂದ್ ಹಾಕಿ, ಇನ್ನೊಂದ್ ಕವರ್ ತಂದೆ, ಇನ್ನೊಂದ್ ಹಾಕಿ, ನಾಲ್ಕು ಕವರ್ ಇದ್ದು ಒಂದ್ ತುಂಬೆ ಹಾಕಿ ಪೂರಾ ಆಲ್ಮೋಸ್ಟ್ ಹಾಕಿದ್ರು.
ನೆರಳು ಅಂತಾರ ಅದಕ್ಕ, ನಳ್ಳು ಅಂತ ನಳ್ಳು. ಹ್ಮ್ ಹ್ಮ್ ನೋಡ್ರಿ ಈಗ ಇನ್ನೊಂದ್ ಚಪಾತಿ ಮಾಡ್ತಾ ಗರಂ ಗರಂ ಬಿಟ್ರಿ. ಹ್ಞೂ ಇನ್ನಾ ತೊಗರಿ ಬೇಳೆ ಬೇಕು ನಿನಗೆ, ಏನು ಇಲ್ಲದ್ರ ನಡೀತದ.
ಮಮ್ಮಿ ಮಮ್ಮಿ ಇವಾಗ ಅಂತ ನಾನು
ತೊಗರಿ ಬೇಳೆ ಕೇಳ್ತಾ ಇದ್ದಾರೆ ನೋಡ್ರಿ. ಇವಾಗ ನೋಡ್ರಿ ಒಂದು ಹತ್ತು ನಿಮಿಷ ಆಯ್ತು ಸ್ನೇಹಿತರೆ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ನಂಗು
ಇವಾಗ ತೆಗ್ದಿಡ್ತೀನಿ ಸ್ನೇಹಿತರೆ. ಇವಾಗ ಜಾಸ್ತಿ ಕೂಡ ಕುದ್ದಿಲ್ಲ ನೋಡ್ರಿ. ಇವಾಗ ಆಯಿತು ನಮ್ಮ ಮಟ್ಕೆನ್ಕಾಯಿ ಪಲ್ಯ. ಇವಾಗ ಚಪಾತಿ ಮಾಡ್ಕೊಳ್ಳೋಣ ಬರ್ರಿ. ನೋಡ್ರಿ ಅನ್ನ ಕೂಡ ಇಟ್ಕೊಂಡೆ ಈ ಕಡೆ ಕುಕ್ಕರಲ್ಲಿ ಬ್ಯಾಳೆ ಇಳಿಸ್ಬಿಟ್ಟೆ ಸ್ನೇಹಿತರೆ.
ತಮ್ಮ ಬಂದ್ಬೇಡ.
ಇವಾಗ ಚಪಾತಿ ಯಾವ ಥರ ಮಾಡೋದು ಬರ್ರಿ ನೋಡೋಣ. ಅದೇ ಮಟ್ಕೆಕಾಯಿ ಏನು ಹುರಿದಿದ್ದಲ್ಲ ಸ್ನೇಹಿತರೆ, ಅದರಲ್ಲಿ ಚಪಾತಿ ಇವಾಗ ನೋಡ್ರಿ. ನೋಡ್ರಿ ಎಷ್ಟು ಮೆತ್ತಗಾಗಿದೆ.
ಬಂದ ಹೋಯ್ತಾ?
ಬರ್ರಿ ಯಾವ ಥರ ಮಾಡೋದು ನೋಡೋಣ.
ಟ್ವೆಂಟಿ ಫೈವ್ ಮಿನಿಟ್ ಆಯ್ತು ನೀವು ವಿಡಿಯೋ ಮಾಡ್ತೀನಿ. ಮಮ್ಮಿ
ನೋಡಿ ಸ್ನೇಹಿತರೆ, ಇದೇ ಥರ ಎಲ್ಲ ಚಪಾತಿನೂ ಮಾಡ್ಕೊತೀನಿ ನೋಡ್ರಿ. ಒಂದು ಚಪಾತಿ ರೆಡಿ. ನೋಡಿ ಸ್ನೇಹಿತರೆ, ಚಪಾತಿ ಮಾಡ್ತಾ ಮಾಡ್ತಾನೆ ಮಕ್ಕಳಿಗೆ ಎಲ್ಲ ಯಜಮಾನ್ರಿಗೆ ಎಲ್ಲರಿಗೂ ಊಟ ಕೊಟ್ಟೆ ನೋಡ್ರಿ. ಆಯಿತು, ಎಣ್ಣೆ ಕೂಡ ಬರಾಬ್ಬರ ಆಗಿದೆ ನೋಡ್ರಿ. ಇವಾಗ ಇವಾಗ ತೊಳಿಲಿಕ್ಕೆ ಇಡ್ತೀನಿ ನೋಡ್ರಿ. ಮಸ್ತ್ ಎಷ್ಟು ಜಮ ಅದು. ಇವಾಗ ನೋಡ್ರಿ ಎಲ್ಲರೂ ಊಟ ಮಾಡಿದ್ರು. ಇನ್ನು ಒಂದು ಎರಡು ಎರಡೂವರೆ ಇವಾಗ ಸ್ನೇಹಿತರೆ. ನೋಡ್ರಿ ರೈಸ್ ತೋರಿಸಿ ನಿಮಗೆ ಆದಮೇಲೆ ನೋಡ್ರಿ. ರೈಸ್ ಜಾಸ್ತಿ ಉಂಡಿಲ್ಲ ಸ್ನೇಹಿತರೆ, ಚಪಾತಿನೇ ಉಂಡರು ನೋಡ್ರಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ರಿ ಸ್ನೇಹಿತರೆ. ಇವಾಗ ಊಟ ಮಾಡಿದ್ರು. ಇವಾಗ ನಾನು ಊಟ ಮಾಡ್ಬೇಕು ಸ್ನೇಹಿತರೆ. ಇವಾಗ ಊಟ ಮಾಡ್ತೀನಿ. ಊಟ ಮಾಡಿಬಿಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಇದು ಡಬ್ಬಿಯಲ್ಲಿ ಹಾಕಬೇಕು, ಜಾಸ್ತಿ ಆಗಿತ್ತು. ಇವಾಗ ಎಲ್ಲರದು ಊಟ ಆಯ್ತು ಸ್ನೇಹಿತರೆ, ನಾನು ಊಟ ಮಾಡ್ತೀನಿ.
ಸ್ನೇಹಿತರೆ, ನಂದು ಕೂಡ ಊಟ ಆಯಿತು ನೋಡ್ರಿ. ಎಲ್ಲರೂ ಊಟ ಮಾಡಿದೆವು ನೋಡ್ರಿ. ಭಾಂಡೆ ಎಷ್ಟು ಬಿದ್ದಾವ. ಇವಾಗ ಊಟ ಆಯ್ತು ಸ್ನೇಹಿತರೆ. ಇಷ್ಟು ಗ್ಯಾಸ್ ಕಟ್ಟಿ ತೊಳೆದ್ಬಿಟ್ಟು ಭಾಂಡೆ ತಿಕ್ಬಿಟ್ಟು ಅವಿಷ್ಟು ಬಟ್ಟೆ ಒಗ್ದ ಅಂದರೆ ಆಯಿತು ಸ್ನೇಹಿತರೆ. ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ ಬ್ಲಾಗು. ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಮಾಡೋದು ಮರಿಬೇಡ್ರಿ. ಹೊಸದಾಗಿ ಯಾರ್ಯಾರು ನೋಡ್ತಾ ಇದ್ದಾರೆ ಅವರು ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ ಸ್ನೇಹಿತರೆ. ಇವಾಗ ಊಟ ಮಾಡಿ ಮಕ್ಕಳು ಕೂಡ ಹೊರಗಡೆ ಆಡ್ಲಿಕ್ಕೆ ಹೋಗಿದ್ದಾರೆ. ಇವಾಗ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ. ಹೊರಗಡೆ ಮೋಡ ನೋಡ್ರಿ ಸ್ನೇಹಿತರೆ ಎಷ್ಟು ಆಗ್ಯದ. ಇದಿಷ್ಟು ತೋರ್ಸೋಣ ಅಂತ ಮತ್ತೆ ನೋಡ್ರಿ ಮೋಡ ನೋಡ್ರಿ. ನೋಡ್ರಿ ಇವಾಗ ನಾಲ್ಕು ನಾಲ್ಕು ಆಗ್ಯದ ಸ್ನೇಹಿತರೆ. ಇವಾಗ ಲೇಟ್ ಆಗ್ಯದ ಇವತ್ತು ಊಟ ಮಾಡಕ್ಕೆ. ನೋಡ್ರಿ ಬಟ್ಟೆ ಕೂಡ ಹಾಗೆ ಇಟ್ಟಿದ್ದೀನಿ. ಸ್ವಲ್ಪ ಲೇಟ್ ಆಗಿದ್ರೆ ನೀರು ಅದು ಬಂದರೆ ಇದೇ ಥರ ಆಗುತ್ತೆ. ಎಷ್ಟು ಬಟ್ಟೆ ಒಗೆದು ಬಿಡ್ತೀನಿ. ಅವ್ರ ಮೇಲೆ ಛತ್ ಮೇಲೆ ಹೋಗಿದ್ದಾರೆ ಸ್ನೇಹಿತರೆ. ಇವಾಗ ಊಟ ಮಾಡಿ ಹೋಗಿದ್ದಾರೆ ಅವರು. ನೋಡ್ರಿ ಮೋಡ ನೋಡ್ರಿ ಎಷ್ಟು ತುಂಬ್ಕೊಂಡು ಬಂದಿದೆ ನೋಡಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ.